H D Kumaraswamy ಗೆದ್ದರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ HDK ಜೋಶಿಗಿಂತ ಸೀನಿಯರ್ ಮಿನಿಸ್ಟರ್ ಆಗೋದಕ್ಕಾಗುತ್ತಾ? ಎಚ್ ಡಿ ಕೆಗೆ ಸಚಿವ ಪಟ್ಟದ ಅಸ್ತ್ರಕ್ಕೆ ಚಲುವರಾಯಸ್ವಾಮಿ ತಿರುಗೇಟು ಕೊಟ್ಟಿದ್ದಾರೆ. ಎಸ್ ಎಂ ಕೃಷ್ಣ ಅವ್ರಿಗಿಂತ ಇವರು ದೊಡ್ಡವರಾಗೋದಕ್ಕಾಗುತ್ತಾ ಅಂತ ಚಲುವರಾಯಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರದಲ್ಲಿ ಯಾರೇ ಮಂತ್ರಿ ಆದರೂ ರಾಜ್ಯದ ಮೂಲಕವೇ ಅಭಿವೃದ್ಧಿ ಮಾಡಬೇಕು. ಕುಮಾರಸ್ವಾಮಿ ಕೇಂದ್ರದಲ್ಲಿ ಜೋಶಿಗಿಂತ ಸೀನಿಯರ್ ಮಿನಿಸ್ಟರ್ ಆಗೋದಕ್ಕಾಗತ್ತಾ? ಎಚ್ ಡಿ ಕೆಗೆ ಕೇಂದ್ರ ಸಚಿವ ಪಟ್ಟದ ಅಸ್ತ್ರಕ್ಕೆ ತಿರುಗೇಟು ಕೊಟ್ಟಿದ್ದಾರೆ ಸಚಿವ ಚಲುವರಾಯಸ್ವಾಮಿ. ಮಂಡ್ಯದಲ್ಲಿ ಮಾತನಾಡ್ತಾ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿನೇ ಅಲ್ಟಿಮೇಟ್, ಕೇಂದ್ರದಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಪ್ರಧಾನಿಯವರು ರಾಜ್ಯಕ್ಕೆ ಕೊಡಬಹುದು. ರಾಷ್ಟ್ರದ ಭದ್ರತೆಗಾಗಿ ಖರ್ಚಾಗಿರುತ್ತೆ. ರಾಜ್ಯದಲ್ಲಿ ಅಭಿವೃದ್ಧಿಗೆ ಹಣ ಖರ್ಚು ಮಾಡೋದಕ್ಕೇನೆ ಮಾಡೋದಕ್ಕೆ ಹೆಚ್ಚು, ರಾಜ್ಯ ಅಭಿವೃದ್ಧಿ ಮಾಡೋದಕ್ಕೆ ಮುಖ್ಯಮಂತ್ರಿಗೆ ಮಾತ್ರ ಅವಕಾಶ ಇದೆ ಅಂತ ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ ಇದೇ ಸಂದರ್ಭದಲ್ಲಿ.
ಮುಖ್ಯಮಂತ್ರಿ ಅಲ್ಟಿಮೇಟ್ ರೀ ರಾಜ್ಯದಲ್ಲಿ. ಕೇಂದ್ರದಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಪ್ರಧಾನಿಯವರು ಎಲ್ಲ ರಾಜ್ಯಕ್ಕೂ ಒಂದಷ್ಟು ಅನುದಾನವನ್ನು ಕೊಡ್ಬೋದು, ಬರುವಂಥ ಟ್ಯಾಕ್ಸನ್ನು ತಗೊಂಡು ಎಲ್ಲ ರಾಜ್ಯಕ್ಕೂ ಕೊಡ್ಬೋದು. ಈಗ ಬೇರೆ ಬೇರೆ ರಾಷ್ಟ್ರದ ಭದ್ರತೆಗೋಸ್ಕರ ಖರ್ಚಾಗುತ್ತೆ, ಬಟ್ ಆದರೆ ರಾಜ್ಯದಲ್ಲಿ ಅಭಿವೃದ್ಧಿಗೆ ಹಣ ಖರ್ಚು ಮಾಡಲಿಕ್ಕೆ ಅವಕಾಶ ಇರೋದು ಹೆಚ್ಚು. ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿಗೆ ಮಾತ್ರ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ರಾಜ್ಯದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಅವಕಾಶ ಇರೋದು. ಕೇಂದ್ರದ ಯಾರೇ ಪ್ರಭಾವಿ ಮಂತ್ರಿ ಆದ್ರೂ ರಾಜ್ಯದ ಮೂಲಕನೇ ಪ್ರಧಾ ಮಾಡಲಿಕ್ಕೆ ಏನಾದ್ರು ಮುಖ್ಯಮಂತ್ರಿ ಹತ್ರ ಬಂದು ಮೀಟಿಂಗ್ ಮಾಡಿ, ಮುಖ್ಯಮಂತ್ರಿ ಹತ್ರ ನಾವು ಕೇಂದ್ರದಿಂದ ಒಂದಷ್ಟು ಅನುದಾನವನ್ನು ನೀರಾವರಿ ಕೊಡ್ತೀವಿ, ನೀವು ಯಾವುದಕ್ಕೆ ಬಳಸ್ತೀರಾ, ನೀವೆಷ್ಟು ಅದಕ್ಕೆ ಜೋಡಿಸ್ತೀರಾ, ನಾವೆಷ್ಟಕ್ಕೆ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿ ಹತ್ರ ಮೀಟಿಂಗ್ ಮಾಡಬೇಕು. ಅದನ್ನು ಮಾಡ್ತಾರಾ ಕುಮಾರಸ್ವಾಮಿಯವರು? ಸುಮ್ಮನೆ ಕೇಂದ್ರದಲ್ಲಿ ಬ ಪ್ರಹ್ಲಾದ್ ಜೋಶಿಗಿಂತ ಸೀನಿಯರ್ ಮಿನಿಸ್ಟರ್ ಆಗೋಕ್ಕಾಗುತ್ತಾ? ಇವರು ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಆಗಿದ್ದರು. ಪ್ರಹ್ಲಾದ್ ಜೋಶಿಯವರು ಇವತ್ತು ಪ್ರೋಟೋಕಾಲ್ ಪ್ರಕಾರ ಮೂರನೇ ಸ್ಥಾನದಲ್ಲಿದ್ದಾರೆ. ಅವ್ರೇನು ಮಾಡಿದ್ದಾರೆ ಅಂತ ಒಂದು ಸ್ವಲ್ಪ ನಿಮ್ಮ ಮಾಧ್ಯಮದ ಸ್ನೇಹಿತರಿಗೆ, ನಿಮ್ಮ ಸ್ನೇಹಿತರಿಗೆ ಹೇಳಿ, ಹುಬ್ಳಿನಲ್ಲಿ ಏನೇನು ಮಾಡಿದ್ದಾರೆ ಅಂತ. ಅದರಿಂದ ಯಾರು ಕೇಂದ್ರದ ಮಂತ್ರಿಗಳು ಎಸ್ ಎಂ ಕೃಷ್ಣವ್ರಿಗಿಂತ ಸೀನಿಯರ್ ಆಗೋಕ್ಕಾಗತ್ತಾ? ಎಸ್ ಎಂ ಕೃಷ್ಣವರು ಎರಡು ಬಾರಿ ಇಲ್ಲಿ ಕೇಂದ್ರದ ಮಂತ್ರಿ ಆಗಿದ್ದರು. ಸೊ ಅದರಿಂದ ಕೇಂದ್ರದ ಮಂತ್ರಿಗಳು, ಕೇಂದ್ರದಲ್ಲಿ ಇರ್ತಕ್ಕಂಥ ಎಂ ಪಿಗಳು ಅವ್ರದ್ದೇ ಆದಂಥ ಲಿಮಿಟೇಷನ್ ಇದೆ. ಆ ಲಿಮಿಟೇಷನಲ್ಲಿ ಕೆಲಸ ಮಾಡ್ಬೋದೇ ವಿನ ಅದನ್ನು ಬಿಟ್ಟು ಹೆಚ್ಚಿಗೆ ನಾವು ಹೇಳ್ತಕ್ಕಂಥ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.